ಕಲಬುರಗಿ ಜಿಲ್ಲೆಯ ಕೋಟನೂರು ಗ್ರಾಮದ ಹತ್ರ ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ರಸ್ತೆ ಪಕ್ಕದಲ್ಲಿ ಭೀಮಾ ನದಿಯ ಪೈಪ್ಲೈನ್ ಕಲಬುರಗಿ ನಗರಕ್ಕೆ ಕುಡಿಯುವ ನೀರು ಸರಬರಾಜಾಗುವುದು ಮೂರು ತಿಂಗಳಿಂದ ನೀರು ಸೋರ್ತಾ ಇದೆ ಅಧಿಕಾರಿಗಳು ಅಂತಿಲ್ಲ ಹೌದು ಈ ಪೈಪ್ ಭೀಮಾ ನದಿಯಿಂದ ಕಲಬುರಗಿ ಜಿಲ್ಲೆಗೆ ಕುಡಿಯುವ ನೀರನ್ನ ಸರಬರಾಜು ಮಾಡುವ ಪೈಪ್ಲೈನ್ ಆಗಿದೆ ಸುಮಾರು ಮೂರು ತಿಂಗಳಿಂದ ಈ ಪೈಪ್ ಹೊಡೆದು ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ನೀರು ಸೋರ್ತಾನೆ ಇದೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಲ್ಲಿನ ಸ್ಥಳೀಯರು ಎಷ್ಟು ಬಾರಿ ಹೇಳಿದ್ರು ಸರೌಂಡ್ಗೆ ಬರಲ್ಲ ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಉಡಾಫೆ ಉತ್ತರ ಕೊಡ್ತಿದ್ದಾರೆ ಹೋರಾಟಗಾರ ಪವನ್ ಕುಮಾರ್ ಬಿ ಒಳಕಿರಿ ಶರಣಗೌಡ ಪಾಟೀಲ್ ಚಂದ್ರಕಾಂತ್ ಸಿಥನೂರು ಅಧ್ಯಕ್ಷರು ಗ್ರಾಮ ಪಂಚಾಯತ್ ನಂದಿಕೂರು ಭೀಮಾಶಂಕರ್ ಉಲಿಮನಿ ಅಬಾಸಲಿ ದಗಾಪುರ್

ನಾವು ಇವತ್ತು ಬರ್ತಾರೆ ನಾಳೆ ಅಂತ ಅಧಿಕಾರಿಗಳು ವೇಟ್ ಮಾಡ್ತಾಯಿದ್ದೀವಿ ಯಾರೂ ಬರ್ತಾ ಇಲ್ಲ ಅದಕ್ಕೆ ರಿಪೇರಿ ಮಾಡ್ತಾ ಇಲ್ಲ ಸುಮಾರು ಹತ್ತರಿಂದ ಹದಿನೈದು ಎಚ್ ಪಿ ಮೋಟ್ರ್ ಫೋರ್ಸ್ ಎಷ್ಟಿದೆ ಅಷ್ಟು ಫೋರ್ಸು ನೀರು ವೇಸ್ಟ್ ಆಗ್ತಾಯಿದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗ್ತಾ ಇದೆ ಮೂರು ತಿಂಗಳು ನ್ಯಾಯಾಲಯ ಆಯಿತು ಯಾವ ಬರ್ತಾ ಇಲ್ಲ ಏನೂ ಬರ್ತಾಯಿಲ್ಲ ನೀರಿಂದು ಗುಲ್ಬರ್ಗದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ ಆದರೂ ಅಧಿಕಾರಿಗಳಿಂದ ದಿವ್ಯ ನಿರ್ದ ನಿರ್ಲಕ್ಷ್ಯದಿಂದ ಈ ಸಮಸ್ಯೆ ಆಗ್ತಾ ಇದೆ ಆದ ಕಾರಣ ಅಧಿಕಾರಿಗಳು ಬಂದು ಇದು ಬಂದು ರಿಪೇರಿ ಮಾಡಿಸ್ಬೇಕು ಒಂದ್ ವೇಳೆ ರಿಪೇರಿ ಮಾಡ್ತೀನಿ ಅಂದರೆ ನಾವು ಎಂಟು ದಿನದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಿರೋ ವಾಟರ್ ಬೋರ್ಡ್ ಈ ಆ ಸಂಬಂಧಪಟ್ಟ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಹೆದರುಗಳೇ ಏನು ಸಿಮಾ ನದಿ ನೀರು ಸರಬರಾಜು ಆಗ್ತಕ್ಕಂಥ ಪೈಪ್ಲೈನ್ ಈ ಒಂದು ನೀರು ಸುಮಾರು ಮೂರು ತಿಂಗಳ ಮೇಲೆ ಮೂರು ತಿಂಗಳ ಒಳಗಂತಿಲ್ಲ ಈ ನೀರು ಹಾಕ್ತಕ್ಕಂಥವ್ರು ಅಷ್ಟೇ ನೀರು ಎಷ್ಟು ಹಾಕ್ತದ ಅಷ್ಟು ನೀರು ಪ್ರತೀಲಿತ ನೀರು ಹಾಕ್ತಾ ಇದೆ ಆದರೆ ಸಂಬಂಧಪಟ್ಟ ಅಧಿಕಾರಿಯಾಗಿರ್ಬೋದು ಅವ್ರ ಕೈ ಕಳೆ ಕೆಲಸ ಮಾಡ್ತಕ್ಕಂಥವ್ರು ಆಗಿರ್ಬೋದು ಗಮನ ಸೆಳೀತಾ ಇಲ್ಲ ಈ ಅಧಿಕಾರಿಗಳು ಕೇವಲ ಒಂದು ಎ ಸಿ ರೂಮ್ನಲ್ಲಿ ಕುಂತು ಎ ಸಿ ಕಾರ್ನಲ್ಲಿ ಸರ್ಕಾರಿ ವೆಚ್ಚದ ಓಡಾಡಿಕೆ ಸಂದ್ರ ಮಾಡೋದ್ರಾಗಲ್ಲ ಈ ಒಂದು ನೀರಿನ ಸಮಸ್ಯೆ ಎಷ್ಟಿದೆ ಅಂತಕ್ಕಂಥದ್ದು ಕಲಬುರಗಿ ನಗರದ ಜನತೆ ಗೊತ್ತಿದೆ ಯಾಕಂತಂದ್ರೆ ಅಂತಂದ್ರೆ ನಮ್ಮ ಜನರಿಗೆ ಹೆಂಗಾಗ್ತದೆ ಅಂದ್ರೆ ವಾರದಾಗ ಒಂದು ಸಲ ಎರಡು ಸಲ ನೀರು ಬಿಡ್ತಾರೆ ಅಂಥ ಟೈಮಿಗೆ ಕುಡಿಯೋ ನೀರಿನ ಭಾಳ ದೊಡ್ಡ ಸಮಸ್ಯೆ ಆಗ್ತದೆ ಬಳಸ್ಲಿಕ್ಕೆ ನೀರಿನ ಸಮಸ್ಯೆ ಆಗ್ತಿದೆ ಗ್ರಾಮೀಣ ಜನರಿಗೆ ಯಾರು ದನ ರೀ ಇದ್ದವರು ಅವ್ರಿಗೆ ನೀರು ಕುಡಬೇಕಂದ್ರೆ ಮೂರು ಎಲ್ಲಿ ನೀರು ಸಿಗಲ್ಲ ಅದು ಸ್ಪೆಷಲಿ ಕಲಬುರಗಿ ನಗರದಾಗ ಹಳ್ಳಿಗಾಡದೊಳಗೆ ಎಲ್ಲಾದರೂ ಒಂದು ಬಾವಿ ಗೀವಿ ಇರ್ತದೆ ಅಲ್ಲಿ ಹೋಗಿ ಕೆಸಿಗೆ ನೀರು ಕುಡಿತವೆ ಆದರೆ ಕಲಬುರಗಿ ನಗರದ ಜನರಿಗೆ ಸಮಸ್ಯೆ ಆಗ್ತದೆ ಒಂದೊಂದು ಹನಿ ನೀರಿಗಾದರೆ ಮಹತ್ವಪೂರ್ಣ ನೀರಿಗಾದರೆ ನಾವು ಕಾಯ್ದಿರ್ತಕ್ಕಂಥದ್ದು ಕರ್ತವ್ಯ ಆಗುತ್ತೆ ಕೇವಲ ಜನರ ಅಷ್ಟೇ ಅಲ್ಲ ಇವತ್ತು ನಾವು ನೋಡಬೇಕಾದ್ರೆ ಅಧಿಕಾರಿಗಳೇ ನಿರ್ಲಕ್ಷ್ಯ ಎಲ್ಲರ್ತಕ್ಕಂಥದ್ದಾಗ ಕೊಡೋದು ಅಧಿಕಾರಿಗಳು ನಿರ್ಲಕ್ಷ್ಯ ಬಿಟ್ಟು ಈ ಕೆಲಸ ಮಾಡಲಿಲ್ಲ ಅಂತಂದ್ರೆ ಮುಂಬರಕ್ಕಂತ ಒಂದು ವಾರ ಟೈಮ್ ಕೊಡ್ತಾಯಿದ್ದೇವೆ ನಾವು ಈಗ ಶುಕ್ರವಾರ ಮುಂದಿನ ಶುಕ್ರವಾರ ಈ ಫ್ರಿಡ್ಜೇ ಬಂದ್ ಮಾಡಿ ಕೆಲ್ಸ್ದು ನಾವೆಲ್ಲ ಗ್ರಾಮಸ್ಥರು ಗ್ರಾಮೀಣ ಜನರು ಗ್ರಾಮ ನಗರ ಪಂಚಾಯತ್ ಹಾಗೂ ನಮ್ಮ ಶರಣಗೌಡರು ಅಪ್ಪ ಅವರು ಶಕೀಲ್ ಅವರು ಆಮೇಲೆ ನಮ್ಮ ಮಳಿಗೆ ಎಲ್ಲರೂ ಬಂದಿದೆ ಇವತ್ತು ನಾವು ಸರ್ಕಾರಿ ಅಧಿಕಾರಿಗಳಿಗೂ ಒಂದು ಎಚ್ಚರಿಕೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಗಿದ್ರಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರೆ ಪಿ ಎಚ್ ಗೆ ಬರ್ತದೆ ಪಿ ಹೆಚ್ವರು ಪಿ ಡಬ್ಲ್ಯೂ ಡಿ ಬರ್ತಾ ಆಮೇಲೆ ವಾಟರ್ ಬೋರ್ಡ್ ಅವ್ರು ಏನು ಹೇಳ್ತಾನೆ ಅಂತಂದ್ರೆ ನಮಗೆ ಅದು ಸಿಟಿ ಬರ್ತದೆ ರೀ ರೂರಲ್ ಅಂತಕ್ಕಂಥ ಮಾತು ಹೇಳ್ತಾ ಬರ್ತದೆ ಸೊ ಇದ್ರ ಬಗ್ಗೆ ಯಾವುದೇ ರೀತಿ ಅಕ್ಷನ್ ಅಂತ ನಿಮಗೆ ತಿಳಿಸಿಲ್ಲ ಬೆಳಗ್ಗೆ ಬರಲ್ಲ ನಿನಗೆ ಬರಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಅವರು ಅವ್ರು ಏನು ಹೇಳ್ತಾರೆ ಅಂದ್ರೆ ಸಿಟಿ ಬೇರೆ ಅದ ರೂರಲ್ ಬೇರೆ ಅದ ಆಮೇಲೆ ಸಿಟಿ ಒಳಗೆ ನಾವು ನೀರು ಸಪ್ಲೈ ಮಾಡೋದು ಅದು ಬೇರೆ ಅದ ಈ ಪೈಪ್ಲೈನ್ ನೀರು ಬರೋದು ಅದು ಮೇಂಟೆನೆನ್ಸ್ ಬೇರೆ ಅದ ಈ ರೀತಿ ಇರೋದ್ರಿಂದ ಯಾವುದು ಒಂದು ಗೊತ್ತಾಗ್ತಾ ಇಲ್ಲ ಆದ್ದರಿಂದ ದಯಮಾಡಿ ಅಧಿಕಾರಿಗಳು ಎ ಸಿ ರೂಮ್ ಬಿಟ್ಟು ಹೊರಗೆ ಬಂದು ಕೆಲಸದ್ರೆ ಈ ನೀರು ಹಾರ್ತಕ್ಕಂಥದ್ದು ಒಂದು ಹತ್ತು ಎಚ್ ಪಿ ನೀರು ಅಂದರೆ ಇಪ್ಪತ್ನಾಲ್ಕು ಟನ್ ಕೂಡಲೇ ನಿಲ್ಲಿಸಬೇಕು ಈ ಸಾರ್ವಜನಿಕರ ಒಂದು ಕುಡಿಯುವ ನೀರಿನ ಸಮಸ್ಯೆ ಆಗಲಾರ್ದಂಗೆ ನೋಡ್ಕೊಳ್ಬೇಕು ಈ ನೀರು ನಾವು ಸಂಗ್ರಹ ಮಾಡಿ